First day first show ನೀವೆಲ್ಲರೂ ಸೇರಿ ನಮ್ಮನ್ನ ಗೆಲ್ಸಿದ್ದೀರಾ, ಗೆದ್ದಿದ್ದೀವಿ, ಗೆದ್ದಿದ್ದ ಖುಷಿ ಇದೆ. ಸಾರ್ ನಮ್ಮನ್ನೆಲ್ಲ ನಂಬಿ ಇಷ್ಟು ದೊಡ್ಡ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಸಾರ್ಗೆ ದೊಡ್ಡ ಧನ್ಯವಾದ ಹೇಳಬೇಕು. ಮತ್ತೆ ಏನು ಇವಾಗ ನಾವು ಹೊಸ ಪ್ರತಿಭೆಗಳು ಇಷ್ಟು ಕುಟುಂಬ ಇದೆ, ಎಲ್ಲರ ಮುಖನೂ ತೆರೆ ಮೇಲೆ ತೋರಿಸಿ ಎಲ್ಲರನ್ನೂ ದೊಡ್ಡದಾಗಿ ದೊಡ್ಡ ರೀತಿಯಲ್ಲಿ ಬೆಳೆಸಿದ್ದಾರೆ. ಸೊ ಹಂಗಾಗಿ ಸಾರ್ಗೆ ಎಷ್ಟು ಕೃತಜ್ಞತೆ ತಿಳಿಸಿದ್ರು ಸಾಲಲ್ಲ ಖಂಡಿತ.
ನಿಮ್ ಕ್ಯಾರೆಕ್ಟರ್ ನೋಡಿ ಜನ ಬಹಳನೇ ಕುಣಿದಾಡ್ತಾ ಇದ್ರು.
ಸರ್
ನಿಮ್ ಕ್ಯಾರೆಕ್ಟರ್ ನೋಡಿ, ನಿಮ್ಮ ಇದು ಕ್ಯಾರೆಕ್ಟರ್ ನೋಡಿ, ಅದ್ರ ಬಗ್ಗೆ
ಸರ್ ಸದ್ಯಕ್ಕೆ ಮೊಬೈಲ್ ಸ್ಟಾಪ್ ಮಾಡಿದ್ದೀನಿ, ಕಂಗ್ರ್ಯಾಚುಲೇಷನ್ಸ್ ಬರ್ತಾ ಇದೆ ನನಗೆ ವಿಶಸ್. ಸೊ ಹಂಗಾಗಿ ಮತ್ತೆ ಇವಾಗ ಹೊರಗಡೆ ನೋಡಿದ್ರೆ ಅಣ್ಣ ಫ್ಯಾನ್ಸ್ ಎಲ್ಲ ಬಂದು ಇವಾಗ ನಮ್ಮನ್ನು ತುಂಬ್ಕೊಂಡ್ಬಿಟ್ಟಿದ್ದಾರೆ ಫೋಟೋ ಫೋಟೋ ಅಂತ. ಸೊ ಅವ್ರ ಮೇಲೆ ಇರೋ ಪ್ರೀತಿನ ಇವಾಗ ನನ್ನ ಮೇಲೆ ತೋರಿಸ್ತಾ ಇದ್ದಾರೆ. ಸೊ ಹಂಗಾಗಿ ದೊಡ್ಡ ಇನ್ನೂ ನನ್ನ ಕುಟುಂಬ ದೊಡ್ಡದು ಅನ್ಕೊಂಡು ನಾನು ಅನ್ಕೊಂಡಿದ್ದೆ, ಈ ಕರ್ನಾಟಕನು ಸೇರಿಸ್ಕೊಟ್ಟವ್ರೆ ಅಣ್ಣ. ಸೊ ಅದಕ್ಕೆ ದೊಡ್ಡ ಒಂದು ಚಿರಣಿಯಾಗಿರ್ತೀನಿ ನನ್ನ ಲೈಫ್ ಲಾಂಗ್.
ಸರ್, ನೀವು ಆಕ್ಟಿಂಗ್ ಮಾಡಿದ್ದು ಸ್ಕ್ರೀನ್ ಮೇಲೆ ನೋಡೋದಕ್ಕೂ ಎಷ್ಟು ನಿಮ್ಗೆ ಡಿಫ್ರೆಂಟ್ ಅನ್ಸುತ್ತೆ?
ಇಲ್ಲ, ಇನ್ನೂ ನಾನು ಆ ಗುಂಗಿಂದ ಹೊರಗಡೆ ಬಂದಿಲ್ಲ ಇನ್ನೂ ನಾನು. ಸೊ ಅದನ್ನ ಮಾತಾಡ್ಬೇಕಾದ್ರೆ ಇನ್ನೂ ಒಂದು 10 ದಿವಸ ಬೇಕು ನನಗೆ. ಆ್ಯಕ್ಚುಲಿ ಅಣ್ಣ ಪಕ್ಕದಲ್ಲಿ ಕೂತ್ಕೊಂಡು ನಾನು ಶೀಟಿ ಹೊಡಿತಾ ಇದ್ದೆ, ಅದಕ್ಕೆ ಹಿಂದೆ ಇದ್ದವ್ರು ಒಬ್ರು ಹೇಳಿದ್ರು, ಸರ್ ಇವಾಗ ನೀವು ವಿಲ್ಲನ್ ಆದ್ರೆ ಅಣ್ಣ ಕ್ಯಾರೆಕ್ಟರ್ ಬರುವಾಗ ಶೀಟಿ ಹೊಡೆದ್ರಲ್ಲ ಅಂತ. ಯಾಕಂದ್ರೆ ನಾನು ಒಬ್ಬ ಫ್ಯಾನು, ಅವ್ರ ಫ್ಯಾನ್ ನಾನು. ಸೊ ಹಂಗಾಗಿ ಇದು ಇನ್ನೂ ಹೋಗಿಲ್ಲ ನನಗೆ, ಇನ್ನು ಅಂತ ಶೂಟಿಂಗ್ ಇದ್ರಲ್ಲೇ ಇದ್ದೀನಿ. ನಾ ಈ ಹೊರಗಡೆ ಬಂದ್ರೆ ನಾನು ತಿರ್ಗಾ ಇನ್ನೊಂದ್ಸಲಿ ನನ್ನ ಫ್ಯಾಮಿಲಿ ಜೊತೆ ಫಿಲಮ್ ನೋಡಬೇಕು. ಸೊ ಇನ್ನೊಂದು 10 ದಿವಸ ಬೇಕು ನಾ ಅದರಿಂದ ಹೊರಗಡೆ ಬರೋದಕ್ಕೆ. ಆ್ಯಕ್ಚುಲಿ
ಸ್ಕ್ರೀನ್ ಮೇಲೆ ನಾವು ಇಷ್ಟು ಚೆನ್ನಾಗಿ ಮಾಡಿದ್ದೇವೆ ಅಂತ ನೀವು ಫಸ್ಟ್ ಗೊತ್ತಿತ್ತಾ?
ಅಣ್ಣ ಪಕ್ಕದಲ್ಲಿ ಹೇಳ್ತಾ ಇದ್ರು ಗೆದ್ವಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಮತ್ತೆ ಏನ್ ಮೀಡಿಯಾ ಇವಾಗ ನೀವು ನನ್ನ ಕುಂಸಿ ಇವಾಗ ಮಾತಾಡ್ತಾ ಇದ್ದೀರಾ, ಸೊ ಖಂಡಿತ ಇದರಿಂದ ನಾನು ಸಕ್ಸಸ್ ನಾನು ನೋಡ್ಕೊಂಡೆ, ಖುಷಿ ಆಗುತ್ತೆ ಅದು.
ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಏನಾದ್ರು ಏನ್ ಹೇಳಿದ್ರು?
ಸಾರಿ, ಫ್ಯಾಮಿಲಿ ಫ್ರೆಂಡ್ಸ್ ಅದೇನೆ ಮೊಬೈಲ್ ಸ್ಟಾಪ್ ಮಾಡಿದ್ದೀನಿ ಸದ್ಯಕ್ಕೆ.
ಫ್ಯಾಮಿಲಿ
ಇವಾಗ ಸಾರ್ ಜೊತೆ ಇದ್ದೀನಿ.
ಇನ್ನ ಅವ್ರ ವೈಫ್ ನೋಡಿಲ್ಲ, ನೋಡ್ಬೇಕೀಗ. ಅವ್ರ ವೈಫ್ ನಾನು ಹೇಳಿದ್ದೀನಿ, ಅಮ್ಮ ಅದೆಲ್ಲ ಆಕ್ಟಿಂಗ್ ಅಮ್ಮ, ತಪ್ಪು ತಿಳ್ಕೊಬೇಡಿ ಪಾಪ, ಹಂಗ ಆಕ್ಟ್ ಮಾಡ್ಸಿದೀನಿ ಅಂತ ಹೇಳ್ಬಿಟ್ಟಿದ್ದೀನಿ ಬಿಡಪ್ಪ.
ಇಲ್ಲ ಸಾರ್ ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗಿರೋದು. ಸಾರ್ ಫಸ್ಟ್ ಹೇಳ್ಬಿಟ್ಟೆ, ಸ್ವಲ್ಪ ಪೊಸೆಸಿವ್ ಸಾರ್.
ಊರ.
ಸೊ ಹಂಗಾಗಿ ಡೇ ಫಸ್ಟ್ ಇಂದ ಸಾರನ್ನೇ ಸ್ವಲ್ಪ ಕೇರ್ ಮಾಡ್ತಾ ಇರೋದು. Thank you, thank you. ಸಿಗುತ್ತೆ, ನಿಮ್ಮಿಂದ ಸಿಗುತ್ತೆ. ಓ ಇವಾಗ ನಾವೇನು ಇವಾಗ ಥಿಯೇಟರ್ ಮೇಲೆ ನಾವು ತೆರೆ ಕಂಡಿದ್ದೀವಿ, ಅದನ್ನ ನೀವು ಹೆಂಗೆ ನಮ್ಮನ್ನ ನೀವು ಪ್ರಮೋಟ್ ಮಾಡ್ತಾ ಇದ್ದೀರಾ, ಆಕ್ಚುಲಿ ನಿಮಗೆ ದೊಡ್ಡ thanks ಹೇಳ್ಬೇಕು. ಮತ್ತೆ ಸಾರ್ ಏನ್ ಹೇಳ್ಕೊಟ್ಟಿದ್ದಾರೆ ಅದನ್ನ ಫುಲ್ಫಿಲ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಸೊ ಫುಲ್ಫಿಲ್ ಮಾಡಿದ್ರೆ ಅನ್ಕೊಂಡ್ರೆ ಮುಗೀತು. ಸಾರ್ ಇವಾಗ ಒಂದು ಡೈರೆಕ್ಟರ್ ಅಲ್ಲ, ದೊಡ್ಡ ಬ್ರಹ್ಮ ಅಂತ ಹೇಳಿದ್ದೀನಿ. ನಮ್ಮನ್ನ ದೊಡ್ಡ ಬಲಿಷ್ಠವಾಗಿ ಸಾಕಿದ್ದಾರೆ. ಸೊ ನಮ್ಮನ್ನ ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ. ಅದೇ ತರ ಬೇರೆ ಡೈರೆಕ್ಟರ್ಸ್ ಬೇರೆ ಯಾರೋ ನಮ್ಗೆ ಚಾನ್ಸ್ ಕೊಡೋಕೆ ರೆಡಿ ಇರ್ತಾರೆ ಇವಾಗ ಖಂಡಿತನು.
thank you sir.